ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ಲು ನೋಡೋಣ ಬನ್ನಿ. ಮೆಂತ್ಯ ಸೊಪ್ಪಿಂದ ಏನು ಮಾಡ್ತಾಯಿದ್ದೀನಿ ನೋಡೋಣ ಬನ್ನಿ ಯಾವ ಥರ ಅಂತ. ತುಂಬ ಹೆಲ್ದಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸೊಪ್ಪಂತೂ ತಿನ್ನಲ್ಲ ಕೆಲವು ಮಕ್ಕಳು, ಆ ಥರದವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಪರೋಟ ಮಾಡೋಣ ಬನ್ನಿ, ಯಾವ ಥರ ಅಂತ ನೋಡೋಣ. ನೋಡಿ, ಮೆಂತ್ಯ ಸೊಪ್ಪೆಲ್ಲ ತೊಳೆದು ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇದನ್ನು ಸ್ವಲ್ಪ ಕಚಪಚ ಜಜ್ಜೋಣ. ಫಸ್ಟು ಜೀರಿಗೆ ಹಾಕಿ ಸ್ವಲ್ಪ ಮೆತ್ತಗೆ ಮಾಡ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿದ್ರೆ ಜೀರಿಗೆ ನುಣ್ಣಗಾಗಲ್ಲ ಅಂತ. ಅದರೊಳಗಡೆ ಇವಾಗ ಶುಂಠಿ 1 ಇಂಚಷ್ಟು, 3 ಎಸ್ಲಷ್ಟೇ ಬೆಳ್ಳುಳ್ಳಿ, ಇಲ್ಲಿ 4 ಮೆಣಸಿನ್ಕಾಯಿನ ನಾನು ಮಧ್ಯಕ್ಕೆ ಮುರಿದು ಈ ಥರ ಕುಟ್ಕೊತಾ ಇದ್ದೀನಿ. ನೋಡಿ, ಕುಟ್ಕೊಂಡಿದ್ದೀನಲ್ಲ ಸೈಡಲ್ಲಿ. ಇವಾಗ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎಷ್ಟು ನಿಮ್ಮ ಕ್ವಾಂಟಿಟಿ ಬೇಕೋ ಅಷ್ಟು. ಇದು ಮೆಂತ್ಯ ಸೊಪ್ಪು ಫಸ್ಟು ಬಿಡಿಸಿ ತೊಳೆದು ಆಮೇಲೆ ಕಟ್ ಮಾಡಿದ್ದೀನಿ. ಫಸ್ಟೇ ತೊಳೆದು ಕಟ್ ಮಾಡಿದ್ರೆ ಅದರಲ್ಲಿರೋ ಪ್ರೋಟೀನ್ ಎಲ್ಲ ಹೊರಟೋಗುತ್ತೆ ಅಂತ ನಾನು ತೊಳೆದಿಟ್ಟು ಆಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಗೆ ಎಷ್ಟು ಬೇಕಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ, 3/4 ಕೆ ಜಿಯಷ್ಟು ಸೊಪ್ಪು ಹಾಕಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಆಗಲೇ ಜಜ್ಜಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಅದು ಸಹ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿ ಈಗ ನೀಟಾಗಿ ಕೈಯಲ್ಲಿ ಮಾಮೂಲಿ ಚಪಾತಿ ಹಿಟ್ಟಿನ ಥರನೇ ಕಲಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಪರೋಟ ಇದು. ಮಕ್ಕಳು ಕೆಲವರು ಚಪಾತಿ ತಿನ್ನಲ್ಲ ಮತ್ತು ಸೊಪ್ಪುಗಳೆಲ್ಲ ತಿನ್ನಲ್ಲ ಅಂತಿರ್ತಾರೆ, ಅಂಥವ್ರಿಗೆ ಇದು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ಸಹ, ಕಲರ್ಫುಲ್ಲಾಗಿ ಕಾಣ್ತಾ ಇರುತ್ತೆ. ಏನೋ ಒಂಥರ ಹೊಸ ಡಿಸೈನ್ ಅನ್ನಂಗೆ ಇರುತ್ತೆ ಮಕ್ಕಳಿಗೂ ನೋಡೋಕ್ಕೆ ಕಲರ್ಫುಲ್ಲಾಗಿ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ. ಚಪಾತಿ ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಮೇಲೆ. ಚೆನ್ನಾಗಿ ನೆನ್ಕೋಬೇಕಿದು, ಚೆನ್ನಾಗಿ ನಾದ್ಕೋಬೇಕು. ಫಸ್ಟು ಕಲಸಿ ಸೈಡ್ಗೆ ಇಟ್ಟಿದ್ದು ನೋಡಿ, ಈ ಥರ ಕಲಸ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇದ್ರ ಜೊತೆಗೇನು ಮಸಾಲೆ ಥರ ಏನು ಪಲ್ಯ, ಗ್ರೇವಿ ಏನು ಬೇಕಾಗಲ್ಲ. ಲೈಟಾಗಿ ಚಟ್ನಿ ಇಲ್ಲ ಮೊಸರು, ನಾವೆಲ್ಲ ಅಷ್ಟೇ, ಮೊಸರು ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಗೊತ್ತಿರೋದೇ ಕಡಲೆಕಾಯಿ ಚಟ್ನಿ ಅಷ್ಟೇ. ಅದಕ್ಕಾಗಿ ನಾನು ಯಾವುದೂ ಸಪ್ರೇಟಾಗಿ ತೋರಿಸ್ತಾ ಇಲ್ಲ. ಈ ಥರ ಎಲ್ಲ ಒಟ್ಟಿಗೆ ರೆಡಿ ಮಾಡಿಕೊಂಡು ಚಟ್ನಿ ಮಿಕ್ಸಿಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ ಸೈಡಲ್ಲಿ. ಈಗ ಪರೋಟ ಮಾಡ್ಕೊಳ್ಳೋಣ ಬನ್ನಿ ಯಾವ ಥರ ಅಂತ. ಸಿಂಪಲ್ಲಾಗೇ ಪರೋಟನು ನೋಡಿ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಂಡೆ ತೊಗೊಂಡು ಈಗ ಲಟ್ಸೋಣ ಬನ್ನಿ ಯಾವ ಥರ. ಯಾರ್ಯಾರಿಗೆ ಯಾವ್ಯಾವ ಶೇಪ್ ಬೇಕೋ ಆ ಥರ ಲಟ್ಟಿಸ್ಕೋಬೋದು, ಚಪಾತಿ ಥರನೂ ಲಟ್ಟಿಸ್ಬೋದು. ನಾನು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಈ ಥರ ಚೆನ್ನಾಗಿರುತ್ತೆ ಅಂತ ಡಿಫ್ರೆಂಟಾಗಿರುತ್ತೆ ಮಕ್ಕಳಿಗೂ ಅಂತ ಮೂರು ಮೂಲೆ ಥರ ಪರೋಟ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಹೊಸ್ಕೊಂಡು ಸ್ವಲ್ಪ ಜಾಸ್ತಿ ತೆಳ್ಳಗೇನು ಬೇಕಾಗಲ್ಲ, ತುಂಬ ತೆಳ್ಳಗೇನು ಬೇಕಾಗಲ್ಲ, ಒಂದು ಮೀಡಿಯಮ್ಮಲ್ಲಿ ಸ್ವಲ್ಪ ದಪ್ಪನೂ ಬೇಡ ತೆಳುವು ಬೇಡ, ಆ ಥರ ಹೊಜ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಾಕ್ಬಿಟ್ಟು ಅರ್ಧಕ್ಕೆ ಮಡಚಿ ಮತ್ತು ಅಲ್ಲೂ ಸ್ವಲ್ಪ ಎಣ್ಣೆ ಹಾಕಿ ಅರ್ಧಕ್ಕೆ ಮಡ್ಚ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ನೀವು ಎಣ್ಣೆನೇ ಇಲ್ಲ, ತುಪ್ಪ ಬೆಣ್ಣೆ ಏನೂ ಇಲ್ಲಾಂದರೆ ಸ್ವಲ್ಪ ಗೋಧಿ ಹಿಟ್ಟೇನೆ ಹಿಟ್ಟಿರುತ್ತಲ್ವ, ಅದೇ ಸ್ವಲ್ಪ ಪುಡಿ ಪುಡಿ ಮೇಲೆ ಹಿಂಗೆ ಉದುರಿಸ್ಬಿಟ್ಟು ಈ ಥರ ಫೋಲ್ಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ತುಂಬ ಸ್ಮೂತಾಗಿ ಬರುತ್ತೆ ಅಂತೇಳಿ, ಅಂದರೆ ಮೆತ್ತಗೆ ಬರುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ನೋಡಿ, ಇದಕ್ಕೆ ನಾನು ಹೆಸರಿಟ್ಟಿರೋದು ಮೂರು ಮೂಲೆ ಪರೋಟ ಅಂತ ಅಂತೀನಿ. ಈ ಥರ ಹೊಸ್ಕೊಂಡ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಕಲರು, ತುಂಬ ಸ್ಮೂತಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಕಹಿ ಬರುತ್ತೆ ಅಂತಾರೆ ಕೆಲವರು, ಇಲ್ಲ ಜಾಸ್ತಿ ಏನು ಕಹಿ ಬರಲ್ಲ. ಅಂದರೆ ಜಾಸ್ತಿ ಸೊಪ್ಪು ಕಮ್ಮಿ ಹಾಕ್ತೀವಲ್ವ, ಮೇಲೆ ಮಸಾಲೆ ಐಟಮ್ ಎಲ್ಲ ಹಾಕ್ತೀವಲ್ವ, ಕಹಿ ಏನು ಬರಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕಾದ್ರೆ ನೀವು. ನೋಡಿ ಎಷ್ಟು ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಮುರ್ಕೊತಾ ಇದ್ದರೆ ಎಷ್ಟು ಪದ್ರ ಪದ್ರ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ, ನನ್ನ ಮಕ್ಕಳಿಗೂ ಅಷ್ಟೇ ಇಷ್ಟ. ನಾನು ಯಾವಾಗೂ ಮಾಡ್ತಾಯಿರ್ತೀನಿ. ನಿಮಗೂ ಇಷ್ಟ ಆದರೆ ಶೇರು, ಕಾಮೆಂಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಯಾವ ಥರ ಅನ್ನಿಸ್ತು ರೆಸಿಪಿ ಅನ್ನೋದು ಒಂದು ಕಾಮೆಂಟ್ ಹಾಕಿ.